Very good evening. ಇವತ್ತು ನಡೆದಂತಹ KARTET paper ಒನ್ನ E V S ಪೇಪರನ್ನು ಮೊದಲು ಬಿಡಿಸ್ತಾ ಇದ್ದೀನಿ. ಯಾಕಂದರೆ ನಾನು ಬೇಸಿಕಲಿ ಸೈನ್ಸ್ ಸ್ಟ್ರೀಮ್ನವನು. ಅದಕ್ಕೆ ಫಸ್ಟ್ ಇ ವಿ ಎಸ್ ಬಿಡಿಸಿ, ಆಮೇಲೆ ಪೇಪರ್ ಟೂನ ಎಸ್ ಎಸ್ ಸೈನ್ಸ್ ಬಿಡಿಸಿ, ಆಮೇಲೆ ಏನು ಮಾಡ್ತೀನಿ ಅಂದರೆ ಉಳಿದ ಪೇಪರ್ಸ್ಗಳನ್ನು ಬಿಡಿಸ್ತಾ ಹೋಗ್ತೀನಿ. ಹಂಗಾರೆ ಸ್ಟಾರ್ಟ್ ಮಾಡೋಣ, ಹೆಚ್ಚು ವೇಳೆಯನ್ನು ವ್ಯಯ ಮಾಡದೆ. One twenty first question E V S first paper. ಒತ್ತಡದ ಎಸ್ ಐ ಮಾನ ವಸ ಒತ್ತಡದ ಎಸ್ ಐ ಮಾನ ಯಾವುದಪ್ಪ ಅಂದರೆ, ಹೌದಾ, ಇದನ್ನು ಭಾಳ ಈಸಿಯಾಗಿ ಎಲ್ಲರೂ ಹಾಕಿರ್ತೀರ ಅನ್ಕೋತೀನಿ. ಯಾಕಂದರೆ ನ್ಯೂಟನ್ ಏನಪ್ಪ ಅಂದರೆ ಬಲದ ಏಕಮಾನ, ಆಮೇಲೆ ಜೌಲ್ ಏನಪ್ಪ ಅಂದರೆ ಶಕ್ತಿ ಮತ್ತು ಕೆಲಸದ ಏಕಮಾನ, ಡೈನ್ ಕೂಡ ಸೇಮ್ ಬರುತ್ತೆ ನೀವೇನು ಬಲದ್ದು. ಆದರೆ ಪಾಸ್ಕಲ್ ಒತ್ತಡದ ಏಕಮಾನ. ಒನ್ ಟ್ವೆಂಟಿ ಸೆಕೆಂಡ್, ಮಿಂಚು ಉಂಟಾಗಲು, ಹೌದಾ, ಸಂಗ್ರಹವಾಗುವ ವಿದ್ಯುದಾವೇಶಗಳು ಕಾರಣ, ಹೌದಾ. ನೆಕ್ಸ್ಟು, ಬೆಳಕಿನ ಮೂಲವೊಂದರಿಂದ ಸಮಾಂತರ ಕಿರಣಗಳು ಅನಿಯಮಿತ ಸಮತಲದಿಂದ ಪ್ರತಿಫಲನಗೊಂಡಾಗ ಪ್ರತಿಫಲಿತ ಕಿರಣಗಳು ಸಮಾಂತರವಾಗಿರುವುದಿಲ್ಲ. ಪ್ರತಿಫಲಿತ ಕಿರಣಗಳು ಯಾಕೆ ಸಮಾಂತರವಾಗಿರೋದಿಲ್ಲಪ್ಪ ಅಂದರೆ ಪ್ರತಿಫಲನದ ಪ್ರತಿಫಲನ ಸಮತಲದ ಅನಿಯತ ಮೇಲ್ಮೈಯಿಂದ. ಆಪ್ಷನ್ ಮೂರು ಏನಪ್ಪ ಅಂದರೆ ಸರಿಯಾದ ಉತ್ತರ. ಇನ್ನು question number one twenty four, ಶಬ್ದದ ಘೋಷ ಮತ್ತು ಸ್ಥಾಯಿ ಅನುಕ್ರಮವಾಗಿ ಅವಲಂಬಿತವಾಗಿರುವ ಅನುಕ್ರಮ ಅನುಕ್ರಮ ಅಂತ ಕೇಳ್ತಾನೆ. ಅನುಕ್ರಮ ಅಂತ ಎರಡೂ ನಿಮ್ಗೆ ಅನಿಸ್ತಾರೆ ಅನಿಸ್ತಾ ಇರ್ಬೋದು. ಅದರ ಅನುಕ್ರಮ ಅಂತ ಕೇಳಿದಾಗ ಪಾರ ಮತ್ತು ಆವೃತ್ತಿ. ಇನ್ನು ಒಂದು ಸಮತಲ ದರ್ಪಣದ ಮುಂದೆ ಐದು ಮೀಟರ್ ದೂರದಲ್ಲಿ ವಸ್ತುವನ್ನು ಇರಿಸಿದೆ. ವಸ್ತುವನ್ನು ದರ್ಪಣದಿಂದ ಒಂದು ಮೀಟರ್ ಹತ್ತಿರಕ್ಕೆ ಸರಿಸಿದ್ರೆ ಐದರಲ್ಲಿ ಒಂದು ಮೈನಸ್ ಮಾಡಿದ್ರೆ ನಾಲ್ಕು. ಹಂಗಾರೆ ದರ್ಪಣದಿಂದ ನಾಲ್ಕು, ದರ್ಪಣದ ಒಳಗಡೆ ನಾಲ್ಕು, ಟೋಟಲ್ ಎಂಟು. ಆಪ್ಷನ್ ನಾಲ್ಕು ಏನಪ್ಪ ಅಂದರೆ ಸರಿಯಾದ ಉತ್ತರ. ಇನ್ನು ಸೌರಮಂಡಲದಲ್ಲಿ ಪೂರ್ವದಿಂದ ಪಶ್ಚಿಮಕ್ಕೆ ಭ್ರಮಿಸುವ ಗ್ರಹಗಳ ಜೋಡಿಯನ್ನು ಗುರುತಿಸಿ. ಯಾವುದಪ್ಪ ಅಂದರೆ ಶುಕ್ರ ಮತ್ತು ಯುರೇನಸ್. ಇನ್ನು ನೆಕ್ಸ್ಟು ಆನ್ಸರ್ ಅಷ್ಟೇ ಹೇಳ್ತಾ ಹೋಗ್ತಾ ಇದ್ದೀನಿ. ಇದರ ಎಕ್ಸ್ಪ್ಲನೇಷನ್ ಮತ್ತೆ ನಾನು ರೆಗ್ ಯಾವ ರೀತಿಯಾಗಿ ರೆಗ್ಯುಲರ್ ಕ್ಲಾಸ್ಗಳಲ್ಲಿ ಕೊಡ್ತೀನಲ್ಲ, ಇವೆಲ್ಲ ಹೆಚ್ಚು ಕಡಿಮೆ ಎಲ್ಲ ರಿಪೀಟೆಡ್ ಕ್ವಶನ್ನು, ಹೌದಾ. ನಿಶ್ಚಲ ಸ್ಥಿತಿಯಲ್ಲಿರುವ ಕಾಯವೊಂದು ಆ ಕ್ಷಣದಲ್ಲಿ ಚಲಿಸಲು ಆರಂಭಿಸಲು ಬೇಕಾದ ಬಲವೇ ಅದರ ಏನಪ್ಪ ಅಂದರೆ ಸ್ಥಾಯಿ ಘರ್ಷಣೆಯ ಅಳತೆಯಾಗಿರ್ತದೆ. ಇನ್ನು ನೆಕ್ಸ್ಟು ಕೆಳಗಿನವುಗಳಲ್ಲಿ ಸಮರೂಪ ಮಿಶ್ರಣ, ಹೌದಾ, ಒಂದರಲ್ಲಿ ಇನ್ನೊಂದು ಪೂರ್ಣ ಪ್ರಮಾಣದಲ್ಲಿ ಕೂಡ್ಕೊಂಡಿದ್ರೆ ಮಿಶ್ರಣವಾಗಿದ್ದರೆ ಅದನ್ನು ಸಮರೂಪ ಮಿಶ್ರಣ ಅಂತ ಕರಿತೀವಿ. ಸಕ್ಕರೆ ಉಪ್ಪು ನೀರಿನಲ್ಲಿ ಕರಗಿದಾಗ ಸಮರೂಪ ಮಿಶ್ರಣಗಳು. ಇನ್ನು next question number one twenty nine, ಕ ಏನು ಕ್ಯಾನ್ಸರ್ ಚಿಕಿತ್ಸೆಯಲ್ಲಿ ಬಳಸಲಾಗುವ ಸಮಸ್ಥಾನಿ. It's very easy, dead easy. ಭಾಳಷ್ಟು ನಾನು ಬಿಡಿಸೋಂಥ ಕ್ವಶನ್ ಪೇಪರ್ಗಳಲ್ಲಿ ಬಂದಿದೆ ಇದು. ಕೋಬಾಲ್ಟು. ಅಯೋಡಿನನ್ನು ಏನಪ್ಪ ಅಂದರೆ ಥೈರಾಯ್ಡ್ ಚಿಕಿತ್ಸೆಯಲ್ಲಿ ಬಳಸ್ತಾರೆ. ಯುರೇನಿಯಮನ್ನು ಏನಪ್ಪ ಅಂದರೆ ವಿಕಿರಣ ಮಾಲಿನ್ಯವನ್ನು ಪರೀಕ್ಷೆ ಮಾಡಲಿಕ್ಕೆ, ಕಾರ್ಬನ್ ಫೋರ್ಟೀನನ್ನು ಆಯುಷ್ಯವನ್ನು ಪತ್ತೆ ಮಾಡಲಿಕ್ಕೆ ಬಳಸ್ತಾರೆ. ನೆಕ್ಸ್ಟ್, ಇನ್ನು ಅತಿ ಸಾರರಿಕ್ತ ನೈಟ್ರಿಕ್ ಆಮ್ಲದೊಂದಿಗೆ ವರ್ತಿಸಿ ಹೈಡ್ರೋಜನ್ ಬಿಡುಗಡೆ ಮಾಡುವ ಲೋಹಗಳು. ಅತಿ ಸಾರರಿಕ್ತ ನೈಟ್ರಿಕ್ ಆಮ್ಲ ಹಂಗೆ ನೋಡಿದ್ರೆ ಏನಪ್ಪ ಅಂದರೆ ಲೋಹಗಳೊಂದಿಗೆ ಅಷ್ಟು ವೇಗವಾಗಿ ವರ್ತಿಸೋದಿಲ್ಲ. ತಾಮ್ರದೊಂದಿಗೂ ವರ್ತಿಸ್ತದ, ಆದರೆ ನೈಟ್ರೋಜನ್ ಆಕ್ಸೈಡನ್ನು ಕೊಡ್ತದೆ ಅದು, ಹೌದಾ. ಹಾಗಾದರೆ ಇಲ್ಲಿ ಕೇಳಿರೋದು ಒಂದು ಸ್ವಲ್ಪ ಭಿನ್ನವಾದ ಕ್ವಶನ್ನು. ಸಾರರಿಕ್ತ ನೈಟ್ರಿಕ್ ಆಮ್ಲದೊಂದಿಗೆ ವರ್ತಿಸಿ ಹೈಡ್ರೋಜನ್ ಎಲ್ಲ ಬಿಡುಗಡೆ ಮಾಡುವಂಥ ಲೋಹಗಳು ಯಾವಪ್ಪ ಅಂದರೆ ಏನಪ್ಪ ಅಂದರೆ ಮ್ಯಾಗ್ನೀಷಿಯಂ ಮತ್ತು ಮ್ಯಾಂಗ್ನೀಸ್. ಉಕ್ಕಿನ ತಂತಿಗಿಂತ ಶಕ್ತಿಶಾಲಿಯಾಗಿರುವಂತಹ ನೈಲಾನ್ ಏನು ಸಂಶ್ಲೇಷಿತ ನೆಳೆಯ ಎಳೆ ಯಾವತ್ತಪ್ಪ ಅಂದರೆ ನೈಲಾನ್. ಇನ್ನು ಸತ್ತ ಸಸ್ಯವರ್ಗ ಕಲ್ಲಿದ್ದಲಾಗಿ ಪರಿವರ್ತನೆ ಹೊಂದುವಂಥ ಪ್ರಕ್ರಿಯೆ, ಅದನ್ನು ಕಾರ್ಬನೀಕರಣ ಅಂತ ಕರೀತಾರೆ. ಆಪ್ಷನ್ ತ್ರೀ ಏನಪ್ಪ ಅಂದರೆ ರೈಟ್ ಆನ್ಸರ್. ನಿರ್ಜಲಕಾರಕ ನಿರ್ಜಲಕಾರಕ ಯಾವುದಪ್ಪ ಅಂದರೆ ಸಲ್ಫರಿಕ್ ಆಮ್ಲ. ಕ್ಯಾಲರಿ ಮೌಲ್ಯದ ಅಂತಾರಾಷ್ಟ್ರೀಯ ಏಕಮಾನ ಕ್ಯಾಲರಿ ಮೌಲ್ಯದ ಅಂತಾರಾಷ್ಟ್ರೀಯ ಏಕಮಾನ ಯಾವುದಪ್ಪ ಅಂದರೆ ಜೌಲ್. ಯಾವುದು? ಜೌಲ್. ಇದನ್ನೇನಪ್ಪ ಅಂದರೆ ಜ ಒಂದು very sorry very sorry four point two joules is equal to ಏನಪ್ಪ ಅಂದರೆ ಒಂದು ಕ್ಯಾಲರಿ ಅಂತ ಅನ್ಕೋತೀವಿ. ಆದರೆ ಅಂತಾರಾಷ್ಟ್ರೀಯ ಮಾನ kilo joule per K G. Next, ಗೋಧಿಯ ತುಕ್ಕು ರೋಗವನ್ನು ಉಂಟು ಮಾಡುವಂಥ ಸೂಕ್ಷ್ಮಾಣುಜೀವಿ ಯಾವತ್ತಪ್ಪ ಅಂದರೆ ಶಿಲೀಂಧ್ರ. ಸಸ್ಯ ಜೀವಕೋಶಗಳಲ್ಲಿ ಮಾತ್ರ ಕಂಡುಬರುವಂಥ ಕಣದಂಗಗಳು ಯಾವತ್ತಪ್ಪ ಅಂದರೆ ಕೋಶಭಿತ್ತಿ, ಪ್ಲಾಸ್ಟಿಡ್ ಮತ್ತು ರಸದಾನಿ. ನೆಕ್ಸ್ಟು ಏನು ನೋಡ್ರಿ, ಪಿಟ್ಯುಟರಿ ಗ್ರಂಥಿ ಏನಪ್ಪ ಅಂದರೆ ಪಿಟ್ಯುಟರಿ ಗ್ರಂಥಿ ಬೆಳವಣಿಗೆಗೆ ಸಂಬಂಧಪಟ್ಟಿದ್ದು, ಮೆದೋಜೀರಕ ಗ್ರಂಥಿ ಇನ್ಸುಲಿನ್ಗೆ ಸಂಬಂಧಪಟ್ಟಿದ್ದು, ವೃಷಣ ಟೆಸ್ಟೋಸ್ಟಿರಾನ್ಗೆ ಸಂಬಂಧಪಟ್ಟಿದ್ದು, ಅಂಡಾ ಅಂಡಾಶಯ ಈಸ್ಟ್ರೋಜನ್ಗೆ ಸಂಬಂಧಪಟ್ಟಿದ್ದು. ಹಾಗಾದರೆ first one B, second one D, third one A, fourth one C. ಹೌದಾ? Option two right answer, option two right answer. Next question number one thirty eight, ಕೆಳಗೆ ಕೊಟ್ಟಿರುವ ಹೇಳಿಕೆಗಳನ್ನು ಓದಿ ಮತ್ತು ಇವುಗಳಲ್ಲಿ ಸರಿಯಾದ ಹೇಳಿಕೆಗಳನ್ನು ಆಯ್ಕೆ ಮಾಡಿರಿ ಅಂತ ಕೇಳಿದಾರ. ಹೇಳಿಕೆ ಒಂದೇನಪ್ಪ ಅಂದರೆ ರಸಗೊಬ್ಬರಗಳು ಯಾವುದೇ ರೀತಿಯ ಹ್ಯೂಮಸನ್ನು ಮಣ್ಣಿಗೆ ಸೇರಿಸೋದಿಲ್ಲ. ಹೌದು, ಈ ಸ್ಟೇಟ್ಮೆಂಟ್ ಕರೆಕ್ಟ್ ಐತಿ, ರಸಗೊಬ್ಬರಗಳು ಹ್ಯೂಮಸನ್ನು ಸೇರಿಸೋದಿಲ್ಲ. ಇನ್ನು ಹೇಳಿಕೆ ಎರಡು, ಸಾಪೇಕ್ಷವಾಗಿ ಸಾವಯವ ಗೊಬ್ಬರವು ಸಸ್ಯ ಪೋಷಕಾಂಶಗಳು, ಸಸ್ಯಕ್ಕೆ ಏನು ಬೇಕು? ಎನ್ ಪಿ ಕೆ ಬೇಕು, ಅತಿ ಕಡಿಮೆ ಪ್ರಮಾಣದಲ್ಲಿ ಹೊಂದಿರ್ತದೆ ಎನ್ ಪಿ ಕೆಯನ್ನು ಯಾವ ಸಾವಯವ ಗೊಬ್ಬರಗಳು. ಹಾಗಾದ್ರೆ ಹೇಳಿಕೆ ಒಂದು ಮತ್ತು ಹೇಳಿಕೆ ಎರಡೂ ಸರಿ, ಹೇಳಿಕೆ ಒಂದು ಮತ್ತು ಹೇಳಿಕೆ ಎರಡು ಎರಡು ಸರಿ ಇದಾವ. ಆಪ್ಷನ್ ಮೂರು ಸರಿಯಾದ ಉತ್ತರ. ಕ್ವಶನ್ ನಂಬರ್ ಒನ್ ಮೂವತ್ತೊಂಬತ್ತರ ಕೆಳಗಿನವುಗಳಲ್ಲಿ ಆಂತರಿಕ ನಿಷೇಚನ ಕಂಡುಬರುವುದು. ನೋಡ್ರಿ, ಆಂತರಿಕ ನಿಷೇಚನ ಎಲ್ಲಿಪ್ಪ ಅಂದರೆ ಪಕ್ಷಿಗಳಲ್ಲಿ ಮತ್ತು ಸ್ತನಿಗಳಲ್ಲಿ ಮಾತ್ರ ಕಂಡು ಬರ್ತದೆ. ಹೌದಾ? ಮೀನುಗಳು, ಉಭಯವಾಸಿಗಳು ಮತ್ತು ಸರೀಸೃಪಗಳಲ್ಲಿ ಕಂಡು ಬರೋದಿಲ್ಲ. ಹೌದಾ? ಇದನ್ನು ಭಾಳ ಕ್ಲಿಯರಾಗಿ ಅಭ್ಯಾಸ ಮಾಡಿದ್ವಿ. ಇಲ್ಲೂ ಮೀನಿದೆ, ಇಲ್ಲೂ ಮೀನಿದೆ, ಎಲ್ಲೆಲ್ಲಿ ಮೀನಿದೆ ಅಲ್ಲಿ ಆಂತರಿಕ ಬಾಹ್ಯ ನಿಷೇಚನ. ಅಲ್ಲಿ ಕಪ್ಪೆ ಇದ್ರೂ ಅಲ್ಲಿ ಬಾಹ್ಯ ನಿಷೇಚನ, ಆಮೇಲೆ ಸರೀಸೃಪಗಳಿದ್ದರೂ ಅಲ್ಲಿ ಬಾಹ್ಯ ನಿಷೇಚನ. ಇನ್ನು ಇವು ಇವು ಏನು ಮೀನು, ಉಭಯವಾಸಿ, ಸರೀಸೃಪ ಹೊಂದದೇ ಇರುವಂಥ ಒಂದು ಗುಂಪು ಯಾವತ್ತಪ್ಪ ಅಂದರೆ ಕೋಳಿಗಳು, ಹಸುಗಳು ಮತ್ತು ನಾಯಿಗಳು. ಹೌದಾ? ಕೋಳಿಗಳು ಪಕ್ಷಿಗಳ ಗುಂಪಿಗೆ ಸೇರ್ತವೆ, ಹಸುಗಳು ಮತ್ತು ನಾಯಿಗಳು ಸ್ತನಿಗಳ ಗುಂಪಿಗೆ ಸೇರ್ತವೆ. ಹಂಗಾರೆ ಆಪ್ಷನ್ ಎ ಸರಿಯಾದ ಉತ್ತರ. ಇನ್ನು ಕ್ವಶನ್ ನಂಬರ್ ಒನ್ ಫಾರ್ಟಿ, ಅರಣ್ಯ ನಾಶದಿಂದ ಅರಣ್ಯ ನಾಶದಿಂದ ಪರಿಸರದಲ್ಲಿರುವಂಥ ಅಸಮತೋಲನ ಉಂಟಾಗ್ತದೆ. ಪರಿಸರದಲ್ಲಿ ಅಸಮತೋಲನ ಉಂಟಾಗ್ತದೆ. ಭಾಳ ಕನ್ಫ್ಯೂಷನ್ ಮಾಡ್ಲಿಕ್ಕೆ ಏನು ಮಾಡಿದಾರೆ ಅಂದರೆ ಬೇರೆ ಬೇರೆ ಕ್ವಶನ್ಸ್ ಕೇಳಿದ್ದಾರೆ. ಇದು ಬರಲ್ಲ, ಇದು ಬರಲ್ಲ, ಇದು ಎಲ್ಲ ಉಲ್ಟಾ ಆಗ್ತಾವೆ. ಅರಣ್ಯ ನಾಶದಿಂದ ಕಡಿಮೆ ಆಗಂಗಿಲ್ಲ, ಹೆಚ್ಚಾಗ್ತದೆ. ಅಂತರ್ಜಲ ಮಟ್ಟ ಕಡಿಮೆ ಆಗಂಗೆ ಇದು ಏನೋ ಕಡಿಮೆ ಆಗ್ತದೆ, ಹೆಚ್ಚಾಗ್ತದೆ ಕೊಟ್ಟಿದ್ದಾರೆ, ಕಡಿಮೆ ಆಗ್ತದೆ. ಜಾಗತಿಕ ತಾಪನ ಕಡಿಮೆ ಆಗಂಗಿಲ್ಲ, ಹೆಚ್ಚಾಗ್ತದೆ. ಉಲ್ಟಾ ಕೊಟ್ಟಿದ್ದಾರೆ ಅಲ್ಲಿ. ಸರಿಯಾದ ಸ್ಟೇಟ್ಮೆಂಟ್ ಆಪ್ಷನ್ ತ್ರೀ ಇದೆ.
ಇನ್ನು ಮಾನವನ ವಿಸರ್ಜನಾಂಗ ವ್ಯೂಹದಲ್ಲಿ ಮಾತ್ರ ಹರಿಯುವ ಸರಿಯಾದ ಅನುಕ್ರಮಣಿಕೆ ಯಾವುದಪ್ಪ ಅಂದರೆ ಮೂತ್ರಜನಕಾಂಗ, ಮೂತ್ರಜನಕಾಂಗದಿಂದ ಮೂತ್ರನಾಳ, ಮೂತ್ರನಾಳದಿಂದ ಮೂತ್ರಕೋಶ, ಮೂತ್ರಕೋಶದಿಂದ ಯುರೆತ್ರ. ಆಪ್ಷನ್ ನಾಲ್ಕು ಸರಿಯಾದ ಉತ್ತರ. ಇನ್ನು ಸಸ್ಯಾಹಾರಿ ಪ್ರಾಣಿಗಳಲ್ಲಿ ಸೆಲ್ಲೋಸ್ ಜೀರ್ಣವಾಗುವುದು, ಹೌದಾ? ಸಸ್ಯಾಹಾರಿ ಪ್ರಾಣಿಗಳಲ್ಲಿ ಸೆಲ್ಲೋಸ್ ಜೀರ್ಣವಾಗುವುದು ನೋಡ್ರಿ, ಇನ್ನು ಸ್ತ ಪ್ರಾಣಿಗಳ ಸಸ್ಯಾಹಾರಿ ಪ್ರಾಣಿಗಳ ಮತ್ತು ಮಾಂಸಾಹಾರಿ ಪ್ರಾಣಿಗಳ ಸಣ್ಣ ಕರಳಿಗೆ ಹೋಲಿಸಿದಾಗ ಮಾಂಸಾಹಾರಿ ಪ್ರಾಣಿಗಳ ಸಣ್ಣ ಕರಳು ಚಿಕ್ಕದಿರ್ತದೆ, ಸಸ್ಯಾಹಾರಿಗಳು ದೊಡ್ಡದಿರ್ತದೆ ಒಂದು. ಆಮೇಲೆ ಮೆಲ್ಕು ಹಾಕೋದಂತ ಕರಿತೀವಲ್ಲ, ಅದೆಲ್ಲಿ ನಡೀತದೆ? ಬಾಯಲ್ಲಿ ನಡೀತದೆ. ಹಂಗಾರೆ ಆಪ್ಷನ್ ಡಿ ಇದಕ್ಕೇನಪ್ಪ ಅಂದರೆ ಸರಿಯಾದ ಉತ್ತರ. ಇನ್ನು ವಿದ್ಯಾರ್ಥಿ, ಬೋಧಕ ಮತ್ತು ಸಂಪನ್ಮೂಲಗಳ ನಡುವಿನ ಅಂತರವನ್ನು ಕಡಿಮೆ ಮಾಡುವಂತಹ ಸಾಧನಗಳು. ಇದು ಒಂದು ಸ್ವಲ್ಪ ಕನ್ಫ್ಯೂಷನ್ ನೋಡ್ರಿ. ಇವು ಸೈಕಾಲಜಿಗೆ ಸಂಬಂಧಪಟ್ಟಂತೆ ನಾನು ಹೇಳಿದಂಥದ್ದೇ ಫೈನಲ್ ಅಲ್ಲ, ಏನಪ್ಪ ಅಂದರೆ ಇದು ಚೇಂಜ್ ಆಗ್ಬೋದು. ನೀವು ಫೈನಲ್ ಕೀ ಆನ್ಸರ್ಸ್ ಅವ್ರು ಏನು ಕೊಡ್ತಾರಲ್ಲ ಅದೇ ಫೈನಲ್ಲು. ಅದು ನನಗೇನು ಅನಿಸ್ತಾ ಇದೆ ಅಂದರೆ ಪುಸ್ತಕ ಮತ್ತು ಪ್ರಯೋಗಶಾಲೆಯನ್ನು ಅನಿಸ್ತಾ ಇದೆ, ತಂತ್ರಜ್ಞಾನ ಮತ್ತು ತಂತ್ರಾಂಶ. ಆದರೆ ಹೆಚ್ಚು ನನಗೆ ಅನಿಸ್ತಾ ಇರೋದು ತಂತ್ರಜ್ಞಾನ ಮತ್ತು ತಂತ್ರಾಂಶ. ಯಾಕೆರೆ ಸ ವಿದ್ಯಾರ್ಥಿ, ಬೋಧಕ ಮತ್ತು ಸಂಪನ್ಮೂಲ ಇವು ಮೂರರ ನಡುವಿನ ಅಂತರ ಕಡಿಮೆ ಮಾಡೋಂಗಿಲ್ಲ ಪ್ರಯೋಗಶಾಲೆ, ಆದರೆ ತಂತ್ರಜ್ಞಾನ ಮತ್ತು ತಂತ್ರಾಂಶ ಮಾಡ್ತದೆ. ಅದಕ್ಕೆ ಆಪ್ಷನ್ ತ್ರೀ ನನ್ನ ಪ್ರಕಾರ ರೈಟ್ ಆನ್ಸರ್. ಓಕೆ, ನೋಡೋಣ ಅದನ್ನು. ನೆಕ್ಸ್ಟು, ಕಲಿಕಾರ್ಥಿಯಲ್ಲಿ ಸಮಗ್ರವಾಗಿ ಶೈಕ್ಷಣಿಕ ಮತ್ತು ಸಾಮಾಜಿಕ ಕೌಶಲ್ಯಗಳನ್ನು ಬೆಳೆಸಲು ಸೂಕ್ತವಾದ ಏನಪ್ಪ ಅಂದರೆ ಪರಿಹಾರ ವಿಧಾನ ಅಂತ ಕೇಳಿದ್ದಾರೆ. ಹಾಗಾದ್ರೆ ಸೂಕ್ತವಾದ ಪರಿಹಾರ ವಿಧಾನ ಯಾವುದು ಅಂದರೆ ಸಹಭಾಗಿತ್ವ ಕಲಿಕಾ ವಿಧಾನ. ಯಾವುದು? ಸಹಭಾಗಿತ್ವ ಕಲಿಕಾ ವಿಧಾನ. ಇನ್ನು question number one forty five, ಪರಿಕಲ್ಪನಾ ನಕ್ಷೆ ಸರಿ ಸರಿಯಾದ ಅನುಕ್ರಮಣಿಕೆ ಯಾವುದಪ್ಪ ಅಂದ್ರೆ ಒಂದು ಪ್ರಸ್ತಾವನಾ ಹಂತ, ಅಮೂರ್ತತೆಯ ಪ್ರಸ್ತುತಿ, ಅನ್ವಯಿಸುವಿಕೆ ಮತ್ತು ಮುಕ್ತಾಯ. Next question number one forty six, ಕಲ್ಪನೆಗಳ ಅನ್ವೇಷಣೆ, ಪ್ರಾಯೋಗಿಕತೆ ಮತ್ತು ವಿಮರ್ಶಾತ್ಮಕ ಚಿಂತನೆಗಳನ್ನು ಉತ್ತೇಜಿಸುವ ವಿಧಾನ. Question number one forty six, it's right answer ಏನಪ್ಪ ಅಂದರೆ ಸಮಸ್ಯೆ ವೆರಿ ಸಾರಿ ತಪ್ಪು, ಶೋಧನಾ ಆಧಾರಿತ ಬೋಧನಾ ಕಲಿಕಾ ವಿಧಾನ. ಶೋಧನಾ ಆಧಾರಿತ ಬೋಧನಾ ಕಲಿಕಾ ವಿಧಾನ. Question number one forty seven, ಕೆಳಗಿನವುಗಳಲ್ಲಿ ಮೌಲ್ಯಮಾಪನ ಸಾಧನ. ಕೆಳಗಿನವುಗಳಲ್ಲಿ ಮೌಲ್ಯಮಾಪನ ಸಾಧನ ಯಾವುದಪ್ಪ ಅಂದರೆ ವೀಕ್ಷಣೆ. ಇನ್ನು ತಾರ್ಕಿಕ ಚಿಂತನೆ, ಚರ್ಚೆ, ವಾದ, ವಿಶ್ಲೇಷಣೆ ಮೂಲಕ ಪಕ್ಷಪಾತ ಹಾಗೂ ಪೂರ್ವಾಗ್ರಹ ಪೀಡಿತ ದೃಷ್ಟಿಕೋನವನ್ನು ನಿಗ್ರಹಿಸುವ ಮತ್ತು ನಿರ್ದಿಷ್ಟ ರೀತಿಯಲ್ಲಿ ಯೋಜಿಸುವ ನಿರ್ದಿಷ್ಟ ವರ್ತನಾ ವಿನ್ಯಾಸದ ಮನೋವೃತ್ತಿಯು. Question number one forty eight ಏನಪ್ಪ ಅಂದರೆ ವೈಜ್ಞಾನಿಕ ಮನೋವೃತ್ತಿನಾಗಿರ್ಬೋದು, ವೈಜ್ಞಾನಿಕ ಮನೋಭಾವನಾಗಿರ್ಬೋದು, ಎರಡೂದ್ರ ನಡುವೆ ನಾನು ಸಿಕ್ಕಾಕೊಂಡಿದ್ದೀನಿ. ಇದರ ಫೈನಲ್ ಹೇಳೋದಿಲ್ಲ, ಮನೋವೃತ್ತಿ ಹೆಚ್ಚು ಅನ್ನಿಸ್ತಾ ಇದೆ. Question number one forty nine, ವಿಶ್ಲೇಷಣೆ. ವಿಶ್ಲೇಷಣೆ ಅಂದರೆ ಏನಪ್ಪ ಅಂದರೆ ವ್ಯತ್ಯಾಸಿಸುವುದು, ವ್ಯವಸ್ಥಿತಗೊಳಿಸುವುದು ಮತ್ತು ಲಾಕ್ಷಣಿಸುವುದು ನನಗೆ ಅನ್ನಿಸ್ತಾ ಇದೆ, ಹೌದಾ? ಆದರೆ ಅರ್ಥ ವಿವರಣೆ ಮಾಡು, ವರ್ಗೀಕರಿಸು, ಸಾರಾಂಶಿಸು, ಹೌದಾ? ಇಲ್ಲಿ ಎರಡು, ಯಾಕೆಂದ್ರೆ ನಾನು ಹೇಳಿದ್ದೀನಲ್ಲ ಸೈಕಾಲಜಿಯಲ್ಲಿ ಒಂದು ಸ್ವಲ್ಪ ಟ್ರಿಕ್ಕಿ ಆಗ್ತದೆ, ಅದಕ್ಕೆ ಈ ಎರಡು ಆನ್ಸರ್ಸ್ಗಳನ್ನು ಕೊಡ್ತಾ ಇದ್ದೀನಿ ಇಲ್ಲಿ, ಎರಡರಲ್ಲಿ ಒಂದು. ಇನ್ನು ನಿರ್ದಿಷ್ಟ ಮಾನ ಮತ್ತು ಪ್ರಮಾಣೀಕರಣಗಳನ್ನು ಬೆಳೆಸಿ ಮತ್ತು ಅನ್ವಯಿಸಿ ಕಲ್ಪನೆಗಳು ಮತ್ತು ಕಲ್ಪನೆಗಳು, ವಸ್ತುಗಳು ಮತ್ತು ವಿಧಾನಗಳ ಮೌಲ್ಯವನ್ನು ನಿರ್ಣಯಿಸುವ ಜ್ಞಾನಾತ್ಮಕ ಪ್ರಕ್ರಿಯೆ ಯಾವುದಪ್ಪ ಅಂದರೆ ಅನ್ವಯಿಸಿಸು. Option one fifty. ಹಾಗಾದರೆ ಒಂದು ಎರಡರಿಂದ ಮೂರು ಪ್ರಶ್ನೆಗಳು ಎರಡೆರಡು ಬಿಟ್ಟರೆ ಸಾಧ್ಯವಾದಷ್ಟು ಏನಪ್ಪ ಅಂದರೆ ನಿಖರವಾದ ಕೀ ಆನ್ಸರ್ಗಳನ್ನು ಕೊಡುವಂಥ ಪ್ರಯತ್ನ ಮಾಡಿದ್ದೀನಿ. ಇವು ಸಂಭವನೀಯ ನಿಮ್ಮ ಫೈನಲ್ ಏನಪ್ಪ ಅಂದ್ರೆ ಕೀ ಆನ್ಸರ್ ಬಿಟ್ಟ ಮೇಲೇ ನಿಮ್ಮ ಸ್ಕೋರ್ ಕರೆಕ್ಟಾಗಿ ನಿಮ್ಗೆ ಗುರ್ತಾಗ್ತದೆ ಅಂತ ಹೇಳ್ತಾ, ಇದೇನಪ್ಪ ಅಂದರೆ ನಾನು ಪಾಸ್ ಆಗಿದ್ದೀನೋ ಇಲ್ಲೋ, ನಿಯರೆಸ್ಟ್ ಇದ್ದೀನೋ ದೂರ ಇದ್ದೀನೋ ಅನ್ನೋದು ತಿಳ್ಕೊಳ್ಳಿಕ್ಕೆ ಸಹಾಯ ಆಗ್ತದೆ ಅನ್ನುವಂಥ ದೃಷ್ಟಿಯಿಂದ ಮಾಡಿದಂಥ ಏನಪ್ಪ ಅಂದರೆ ಕ್ಲಿಪ್ಪು. ಯೂಸ್ಫುಲ್ ಅನಿಸಿದ್ರೆ ನೀವು ಯಾರ್ಯಾರು ಎಕ್ಸಾಮ್ ಬರ್ದಿರಲ್ಲ ಅವರಿಗೆಲ್ಲ ಬೇರೆ ಬೇರೆ ಗ್ರೂಪ್ಗಳಲ್ಲಿ ಶೇರ್ ಮಾಡುವಂಥ ಕೆಲಸ ಮಾಡಿರಿ ಅಂತ ಹೇಳ್ತಾ, thank you, thank you so much.